ChuChu TV Police.
Breaking news! Magical ಆನೆ ಬಂದಿದೆ. ಈ ಆನೆಗೆ ಬಣ್ಣ ಬಣ್ಣದ ದಂತಗಳು, ಅದರಲ್ಲಿ ಎರಡು ದೊಡ್ಡ ಬೆರಗಿನ ಮೊಟ್ಟೆಗಳು ಇವೆ. ಆನೆ ತನ್ನ ನೋಡೋಕ್ ಬಂದ ಮಕ್ಕಳಿಗೆಲ್ಲ ಸಾಕಷ್ಟು ಗಿಫ್ಟ್ಗಳನ್ನ ಕೊಡ್ತಿದೆ. ಇಡೀ ನಗರವೇ ಈ ಮ್ಯಾಜಿಕಲ್ ಆನೆಯನ್ನ ನೋಡೋಕ್ ಹೊರಟಿದೆ. ನೀವು ನಿಮ್ ಮಕ್ಕಳನ್ನ ಕರ್ಕೊಂಡು ಈ ಕಾರ್ನಿವಲ್ಗೆ ಹೋಗ್ತಾ ಇದ್ದೀರಾ?
ಸ್ಕಾಟ್ಸ್ಡೇಲ್ ಕಾರ್ನಿವಲ್ನಲ್ಲಿ ಮ್ಯಾಜಿಕಲ್ ಆನೆಯೊಂದು ಬಂದಿತ್ತು. ಎಲ್ಲಾ ಮಕ್ಕಳು ಆ ಆನೆನ ನೋಡಕ್ಕೆ ಕಾಯ್ತಾ ಇದ್ರು. ಆ ಆನೆ ದಂತಗಳ ಮೇಲೆ ಎರಡು ಬೆರಗಿನ ಮೊಟ್ಟೆಗಳಿದ್ವು. ಅದು ಅಲ್ಲಿಗೆ ಬಂದ ಮಕ್ಕಳಿಗೆಲ್ಲ ಗಿಫ್ಟ್ ಕೊಡ್ತಾ ಇತ್ತು. ಎಲ್ಲಾ ಮಕ್ಕಳು ಈ ಚಂದದ ಆನೆನ ನೋಡಕ್ಕೆ ಕಾತರದಿಂದ ಕಾಯ್ತಿದ್ರು. ಕೆಲವು ಮಕ್ಕಳಂತೂ ಆನೆಗೆ ಇಷ್ಟವಾದ ಬಾಳೆಹಣ್ಣನ್ನ ಕೊಡೋಕೆ ತಗೊಂಡ್ ಬರ್ತಿದ್ರು. ಆದ್ರೆ ಅಲ್ಲಿ ಇನ್ಯಾರೋ ಮ್ಯಾಜಿಕಲ್ ಆನೆ ಮೇಲೆ ಕಣ್ಣು ಹಾಕಿದ್ರು. ಅದು ನಾಲ್ಕು ಕಳ್ಳರ ಗುಂಪಾಗಿತ್ತು. ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ. ಅವರು ಯಾವಾಗ್ಲೂ ಸ್ಕಾಟ್ಸ್ಡೇಲ್ ಜನರಿಗೆ ತೊಂದರೆ ಕೊಡ್ತಿದ್ರು. ಆ ರಾತ್ರಿ ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ ಕಾರ್ನಿವಲ್ ಮೈದಾನಕ್ಕೆ ನುಸುಳುಕೊಂಡು ಹೋದ್ರು. ಅವರು ಆ ಮ್ಯಾಜಿಕಲ್ ಆನೆಗೆ ಇಷ್ಟವಾದ ಬಾಳೆಹಣ್ಣಿನ ಗೊಂಚಲಿನ ಆಸೆ ತೋರ್ಸಿದ್ರು. ನಂತರ ಆ ಕಳ್ಳರು ಮ್ಯಾಜಿಕಲ್ ಆನೆನ ಕರ್ಕೊಂಡ್ ಹೋಗಿ ಟ್ರಕ್ ಒಳಗೆ ಹೋಗೋ ತರ ಮಾಡ್ಬಿಟ್ರು. ಆ ನಾಲ್ಕು ಕಳ್ಳರು ಆ ಮ್ಯಾಜಿಕಲ್ ಆನೆನ ಕಾಡ್ನೊಳಕ್ಕೆ ಕರ್ಕೊಂಡ್ ಹೋಗಿ ಒಂದು ದೊಡ್ಡ ಹಳ್ಳದ ಒಳಗೆ ಕಳಿಸ್ಬಿಟ್ರು. ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ ಆಮೇಲೆ ಅದರ ಸುತ್ತ ಒಂದು ಬೇಲಿನ ನಿರ್ಮಿಸಿ ಆ ಆನೆ ತಪ್ಪಿಸ್ಕೊಳ್ಳದಂತೆ ಮಾಡ್ಬಿಟ್ರು. ಮಾರನೇ ದಿನ ಮ್ಯಾಜಿಕಲ್ ಆನೆನ ನೋಡ್ಕೊಳ್ಳೋರು ಆನೆ ಕಾಣ್ದಿದ್ದನ್ನ ನೋಡಿ ಬೆರಗಾಗ್ಬಿಟ್ರು. ಆ ಮ್ಯಾಜಿಕಲ್ ಆನೆ ಎಲ್ ಮಾಯ ಆಯ್ತು ಅಂತ ಮಾತಾಡ್ಕೊಳ್ತಿದ್ರು. ನಾವು ಪೊಲೀಸ್ಗೆ ಕಾಲ್ ಮಾಡೋಣ ಅಂತ ಒಬ್ರು ಹೇಳಿದ್ರು. ಆಗ ಅವರು chuchutv ಪೊಲೀಸ್ಗೆ ಕಾಲ್ ಮಾಡಿದ್ರು.
ನಾವೇ ಇಲ್ಲಿನ ಪೊಲೀಸ್.
ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್. ಚೀಫ್ ಚೂಚು ಮತ್ತೆ ಆಫೀಸರ್ ಚಾಚಾ ಚೂಚು ಪವರ್ ಗಾಡಿ ಮತ್ತೆ ಪವರ್ ಕ್ರೂಸರ್ ತಗೊಂಡು ಕಾರ್ನಿವಲ್ ಮೈದಾನದ ಕಡೆಗೆ ಹೊರಟ್ರು. ಆ ಮ್ಯಾಜಿಕಲ್ ಆನೆ ಕೊನೆದಾಗಿ ಎಲ್ ಕಾಣಿಸ್ಕೊಳ್ತು ಅಂತ ಚೂಚು ಕೇಳಿದ್ಲು. ಆಗ ಅಲ್ಲಿದ್ದ ಕಾವಲುಗಾರರು ಚೀಫ್ ಚೂಚು ಮತ್ತು ಆಫೀಸರ್ ಚಾಚಾಗೆ ಆನೆ ಇದ್ದ ಜಾಗ ತೋರ್ಸಿದ್ರು. ಚೀಫ್ ಚೂಚು ಮತ್ತೆ ಆಫೀಸರ್ ಚಾಚಾ ಮ್ಯಾಜಿಕಲ್ ಆನೆ ಹೆಜ್ಜೆ ಗುರ್ತನ್ನ ನೋಡಿದ್ರು. ಆ ಹೆಜ್ಜೆ ಗುರ್ತನ್ನೇ ಹಿಂಬಾಲ್ಸ್ಕೊಂಡು ಹೊರಗಡೆ ಹೋದ್ರು. ಚೀಫ್ ಚೂಚುಗೆ ಟ್ರಕ್ ಟೈರ್ ಗುರ್ತು ಶುರು ಆಗಿರೋ ಕಡೆಯಿಂದ ಆನೆ ಹೆಜ್ಜೆ ಗುರ್ತು ಇಲ್ಲ ಅನ್ನೋದು ಗಮನಕ್ ಬಂತು. ಅಂತ ಚೀಫ್ ಚೂಚು ಹೇಳಿದ್ಲು. ಯಾರೋ ಆನೆನ ಟ್ರಕ್ನಲ್ಲಿ ತಗೊಂಡ್ ಹೋಗಿದ್ದಾರೆ ಅನ್ಸತ್ತೆ. ಚೀಫ್ ಚೂಚು ಆಫೀಸರ್ ಚೀಕುಗೆ ಕಾಲ್ ಮಾಡಿದ್ಲು. ಆಫೀಸರ್ ಚೀಕು ಆ ಮ್ಯಾಜಿಕಲ್ ಆನೆನ ಕಂಡ್ ಹಿಡಿಯೋದಿಕ್ಕೆ ಚೂಚು ಪವರ್ ಕಾಪ್ಟರ್ ನಲ್ಲಿ ಬಂದ್ಲು. ಅವಳು ಇಡೀ ಕಾಡನ್ನೇ ಹುಡುಕಾಡ್ತಾ ಇದ್ಲು. ಜೊತೆಗೆ ಚೀಫ್ ಚೂಚು, ಆಫೀಸರ್ ಚಾಚಾ ಮತ್ತೆ ಚೀಕಾ ಅವಳನ್ನ ಹಿಂಬಾಲಿಸಿದ್ರು. ಗಿಲ್ಲಿ, ಸಿಲಿ, ಜಾನಿ ಮತ್ತೆ ಕಾನಿ ಮ್ಯಾಜಿಕಲ್ ಆನೆಯ ಬೆರಗಿನ ಮೊಟ್ಟೆಗಳಿಂದ ಗಿಫ್ಟ್ ಕದಿಯೋದು ಹೇಗೆ ಅಂತ ಪ್ಲಾನ್ ಮಾಡ್ತಾ ಇದ್ರು. ಆಗ ಅವರಿಗೆ ಪೊಲೀಸ್ ಸೈರನ್ ಕೇಳಿಸ್ತು. ಓ ನೋ ಅಂತ ಜಾನಿ ಕಿರ್ಚದ. ಪೊಲೀಸ್ ಬಂದ್ಬಿಟ್ರು. ಆಗ ನಾಲ್ಕು ಕಳ್ಳರು ಮರದ ರೆಂಬೆ ಕೊಂಬೆಗಳನ್ನ ಕತ್ತರಿಸಿ ರಸ್ತೆಗೆ ತಡೆ ಹಾಕಿ ಪೊಲೀಸ್ ಕಾಡೊಳಕ್ಕೆ ಬರ್ದೇ ಇರೋ ಹಾಗ್ ಮಾಡಿದ್ರು. ಚೀಫ್ ಚೂಚು ಮತ್ತೆ ಎಲ್ರೂ ಕೆಳಗಿಳಿದು ಮರದ ರೆಂಬೆಗಳನ್ನ ನೋಡಿದ್ರು. ಓಹ್ ಅಂತ ಚೀಫ್ ಚೂಚು ಹೇಳಿ, ನಮ್ ದಾರಿ ತಪ್ಪಿಸ್ತಿದ್ದಾರೆ. ಆ ಕಳ್ಳರು ನಮ್ಮನ್ನ ಮುಂದೆ ಹೋಗದೆ ಇರೋ ಹಾಗೆ ಮಾಡಕ್ಕೆ ಮರದ ರೆಂಬೆಗಳನ್ನ ಕಡ್ದಿದ್ದಾರೆ. ಚೀಫ್ ಚೂಚು ಟೂಲ್ ಮಾಸ್ಟರ್ ಕಸ್ಲಿಗೆ ಕಾಲ್ ಮಾಡಿದ್ಲು. ಟೂಲ್ ಮಾಸ್ಟರ್ ಕಸ್ಲಿ ಚೂಚು ಮೆಕೆಟ್ ಆರ್ಮ್ಸ್ ತಗೊಂಡು ಅಲ್ಲಿಗೆ ಬೇಗನೆ ಬಂದ. ಅವನು ರಸ್ತೆ ಮೇಲೆ ಬಿದ್ದಿದ್ದ ಮರ ಮತ್ತೆ ಕೊಂಬೆಗಳನ್ನ ಕ್ಲಿಯರ್ ಮಾಡ್ತಿದ್ದ. ಚೀಫ್ ಚೂಚು ಆ ಹಳ್ಳ ನೋಡಿ ಎಲ್ರಿಗೂ ಮುಂದೆ ಹೋಗೋಕೆ ಹೇಳಿದ್ಲು. ಗಿಲ್ಲಿ, ಸಿಲಿ, ಜಾನಿ ಮತ್ತೆ ಕಾನಿ ಒಂದು ಮರದ ಮೇಲ್ಗಡೆ ಬಚ್ಚಿಟ್ಕೊಂಡಿದ್ರು. ಆ ಕಳ್ಳರು ಮ್ಯಾಜಿಕಲ್ ಆನೆಗೆ ತುಂಬಾನೇ ತೊಂದರೆ ಕೊಟ್ಟಿದ್ದಾರೆ, ಚೀಫ್ ಚೂಚು ಹೇಳಿದ್ಲು. ಅವ್ರನ್ನ ಹಿಡಿದು ಸರಿಯಾಗಿ ಬುದ್ಧಿ ಕಲ್ಸೋಣ. ಆಫೀಸರ್ ಚೀಕಾ ಚೂಚು ಫೈರ್ it arms ನ ಮುಂದೆ ತಗೊಂಡ್ ಬಂದ. ಮರದ ಮೇಲಿದ್ದ ಕಳ್ಳರಿಗೆ ಗುರಿ ಇಟ್ಟು ಕೊರಿಯೋ ನೀರನ್ನ ಆ ಕಳ್ಳರ ಮೇಲೆ ಬಿಟ್ಟ.
ಅಂತ ಜಾನಿ ಮತ್ತೆ ಸಿಲ್ಲಿ ನೀರಿನ ರಭಸ ಅವ್ರನ್ನ ಆಕಾಶದೆತ್ರಕ್ಕೆ ಹಾರಿಸಿ ಕೆಳಗ್ ಬೀಳಿಸ್ಬಿಡ್ತು. ಮ್ಯಾಜಿಕಲ್ ಆನೆನ ಕಳ್ತನ ಮಾಡಿದ್ದಕ್ಕೆ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಚೀಫ್ ಚೂಚು ಮತ್ತೆ ಆಫೀಸರ್ ಚಿಕ್ಕು ಅವ್ರಿಗೆ ಬೇಡಿ ಹಾಕ್ತಾ ಹೇಳಿದ್ರು. ಆಫೀಸರ್ ಚಾಚಾ ಗಿಲ್ಲಿನ ಹಿಂಬಾಲಿಸಿದ್ರು. ಗಿಲ್ಲಿ ಕಾಡೊಳಗಡೆ ಎಲ್ಲ ಓಡ್ದ, ಆದ್ರೆ ಆಫೀಸರ್ ಚಾಚಾ ಹಿಂಬಾಲಿಸ್ತಾ ಇದ್ರು. ಆಫೀಸರ್ ಚಾಚಾ ಪವರ್ ಕ್ರೂಸರ್ ನಿಂದ ಕಬ್ಬಿಣದ ಚೆಂಡನ್ನ ಶೂಟ್ ಮಾಡ್ದ. ಅದು ಒಂದು ದೊಡ್ಡ ಬಂಡೆಗೆ ಹೊಡೆದು ಅದನ್ನ ಕೆಳಗುರುಳಿಸಿ ಗಿಲ್ಲಿ ಮುಂದೆ ಹೋಗೋದನ್ನ ತಡೆದ್ಬಿಡ್ತು. ನಿನ್ನ ಅರೆಸ್ಟ್ ಮಾಡ್ತಿದೀವಿ ಮಿಸ್ಟರ್ ಅಂತ ಚಾಚಾ ಹೇಳ್ದ. ಚೀಫ್ ಚೂಚು ಮತ್ತೆ ಟೂಲ್ ಮಾಸ್ಟರ್ ಕಸ್ಲಿ ಕಾನಿನ ಕಾಡಲ್ಲೆಲ್ಲ ಅಟ್ಟಿಸ್ಕೊಂಡ್ ಹೋದ್ರು. ಕಾನಿ ಪೊದೆ ಹಿಂದೆ ಅಡಗಿ ಕೂತು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ಸ್ದೆ ಅಂತ ಖುಷಿ ಪಡ್ತಿದ್ದ. ಆದ್ರೆ ಟೂಲ್ ಮಾಸ್ಟರ್ ಕಸ್ಲಿ ಕಾನಿನ ಕಣ್ ಹಿಡ್ದು ಅವನ್ನ ಮೆಕೆಟ್ ಆರ್ಮ್ಸ್ ಇಂದ ಹಿಡ್ದೆ ಬಿಟ್ಟ. ಈಗ 4 ಕಳ್ಳರು ಸಿಕ್ಬಿದ್ದಿದ್ದಾರೆ. ಎಲ್ರು ಆ ಮ್ಯಾಜಿಕಲ್ ಆನೆನ ಬಚಾವ್ ಮಾಡೋದಿಕ್ಕೆ ಸಿದ್ಧರಾದ್ರು. ಆಫೀಸರ್ ಚಾಚಾ ಪವರ್ ಕ್ರೂಸರ್ ನಿಂದ ಬೆಂಕಿ ಉಂಡೆಗಳನ್ನ ಹಾರಿಸಿ ಬೇಲಿನ ಕಿತ್ತಾಕಿದ್ರು. ಟೂಲ್ ಮಾಸ್ಟರ್ ಕಸ್ಲಿ ಆನೆ ಹೊರಗ್ ಬರೋದಿಕ್ಕೆ ಸಹಾಯ ಮಾಡೋಕೆ ಭೂಮಿನ ಅಗದ. ಆದ್ರೆ ಆ ಹಳ್ಳದಿಂದ ಹೊರಗೆ ತಾನಾಗೆ ಬರೋಕೆ ಮ್ಯಾಜಿಕಲ್ ಆನೆಗೆ ಸಾಧ್ಯ ಆಗ್ಲಿಲ್ಲ. ನನ್ ಹತ್ರ ಒಂದ್ ಐಡಿಯಾ ಇದೆ ಅಂತ ಚೂಚು ಹೇಳಿದ್ಲು. ಮ್ಯಾಜಿಕಲ್ ಆನೆನ ನಾವು ಹಗ್ಗದಲ್ಲಿ ಎಳ್ಕೊಂಡ್ ಬರೋಣ ಅಂತ ಹೇಳಿದ್ಲು. ಟೂಲ್ ಮಾಸ್ಟರ್ ಕಸ್ಲಿ ಗಾಡಿನ ರಿವರ್ಸ್ ತೆಗೆದು ಹಳ್ಳದ ಹತ್ರ ತಂದ. ಟ್ರಕ್ ಹಿಂದಿರೋ ಹಗ್ಗದಿಂದ ಆನೆನ ಮೇಲಕ್ಕೆತ್ತೋಕೆ ಹಗ್ಗಕ್ಕೆ ಕುಣಿಕೆ ಹಾಕಿದ್ಲು. ಆ ಕುಣಿಕೆನ ಮ್ಯಾಜಿಕಲ್ ಆನೆ ದಂತಗಳ ಸುತ್ತ ಎಸೆದ್ಲು. ಟೂಲ್ ಮಾಸ್ಟರ್ ಕಸ್ಲಿ ಗಾಡಿನ ಮುಂದೆ ಕೊಡಿಸ್ತಾ ಮ್ಯಾಜಿಕಲ್ ಆನೆನ ಹಳ್ಳದಿಂದ ಹೊರಗ್ ತಂದ. ಮ್ಯಾಜಿಕಲ್ ಆನೆ chuchutv ಪೊಲೀಸರಿಗೆ ಕೃತಜ್ಞೆ ಹೇಳ್ತು. ಸುಂದರವಾದ ಹೂಗಳನ್ನ ಅವರಿಗಾಗಿ ಸುರಿಸ್ತು. Thank you chief Chuchu ಅಂತ ಎಲ್ರು ಹೇಳಿದ್ರು. ಆ ಮ್ಯಾಜಿಕಲ್ ಆನೆ ಮತ್ತೆ ಕಾರ್ನಿವಲ್ ಮೈದಾನದಲ್ಲಿ ತನಗೆ ಇಷ್ಟವಾದ ಬಾಳೆಹಣ್ಣ ಸವಿತಾ ಮಕ್ಕಳಿಗೆ ಗಿಫ್ಟ್ ಕೊಡ್ತಿತ್ತು.
ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್.